ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈವರೆಗೆ ನಿವೃತ್ತರಾದ ಸರ್ಕಾರಿ ನೌಕರರ ವರ್ಗದ ಇಪ್ಪತ್ತಾರು ಸಾವಿರ ನೌಕರರಿಗೆ ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನಿವೃತ್ತಿ ವೇತನ ನೀಡಬೇಕು. ಮುಖ್ಯಮಂತ್ರಿಗಳಿಗೆ ಈ ಕುರಿತು ಈಗಾಗಲೇ ವಿಷಯ ಮುಟ್ಟಿಸಿದ್ದೇವೆ, ಆದರೆ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಇದೇ ಕಾರಣಕ್ಕೆ ಫೆಬ್ರವರಿ ಇಪ್ಪತ್ತೆಂಟರಂದು ಬೆಂಗಳೂರಿನಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಲಿದ್ದೇವೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನಿವೃತ್ತ ನೌಕರರ ಸಂಘದ ಜಿಲ್ಲಾ ಸಂಚಾಲಕರಾದ ಪರಮೇಶ್ವರ್ ಮಾಹಿತಿ ನೀಡಿದರು.
ಏಳನೇ ವೇತನದಲ್ಲಿ ನಮಗೆ ಆರ್ಥಿಕ ಆಗಿರ್ತಕ್ಕಂಥ ಆರ್ಥಿಕ ನಷ್ಟವನ್ನು ತುಂಬಿಸಿಕೊಳ್ಳುವ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಾಕಷ್ಟು ನಾವು ಏಳನೇ ವೇತನವನ್ನು ಆದೇಶ ಮಾಡಿದ ನಂತರ ನಾವು ನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಲ್ಲಿವರೆಗೂ ಸತತವಾಗಿ ಹೋರಾಟ ಮಾಡ್ತಾ ಬಂದಿದ್ದೇವೆ. ಅದು ಹಂತ ಹಂತವಾಗಿ ಇಲ್ಲಿ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ದಿನದ ಕಪ್ಪು ಬಟ್ಟೆಯನ್ನು ಧರಿಸಿ ಮುಷ್ಕರವನ್ನು ಮಾಡಿದ್ದೇವೆ. ಮತ್ತು ಹದಿನೆಂಟು ಒಂದು ಹದಿನೆಂಟು ಒಂದು ಹದಿನೆಂಟು ಒಂಬತ್ತು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಕೂಡ ನಾವು ಹೋರಾಟವನ್ನು ಮಾಡಿದ್ದೇವೆ, ಒಂದು ದಿನದ ಮುಷ್ಕರವನ್ನು ಮಾಡಿದ್ದೇವೆ. ಅಲ್ಲಿ ಸಂತೋಷ್ ಹೆಗಡೆಯವರು ಮತ್ತು ರಾಜ್ಯ ಸರ್ಕಾರದ ನೌಕರಾಗಿರ್ತಕ್ಕ ಅಧ್ಯಕ್ಷರಾಗಿರ್ತಕ್ಕಂಥ ಷಡಕ್ಷರಿ ಸರ್ ಅವರು, ನಿವೃತ್ತ ಸಂಘದ ಅಧ್ಯಕ್ಷರಾಗಿರ್ತಕ್ಕ ಎಲ್ ಭೈರಪ್ಪನವರು ಕೂಡ ನಮ್ಮ ಸಭೆಯಲ್ಲಿ ಭಾಗವಹಿಸಿ ನಮಗೆ ಆಗಿರ್ತಕ್ಕಂಥ ಆರ್ಥಿಕ ನಷ್ಟವನ್ನು ಅವರಲ್ಲಿ ವಿನಿಯೋಗಿಸಿಕೊಂಡಾಗ ಅವರು ನಿಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ನಾವು ಹೋರಾಟ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಗಮನ ಹರಿಸ್ತೇವೆ, ನಿಮಗೆ ಜಯವನ್ನು ಕೊಡಿಸ್ತೇವೆ ಅಂತ ಹೇಳಿ ನಮಗೆ ಮಾತನ್ನು ಕೊಟ್ಟಿದ್ರು. ಅದೇ ಪ್ರಕಾರ ನಾವು ಸತತವಾಗಿ ನಮ್ಮ ಪ್ರತಿ ತಾಲೂಕಿನಿಂದ, ಪ್ರತಿ ಜಿಲ್ಲೆಯಿಂದ ನಮ್ಮ ಕರ್ನಾಟಕ ನೌಕರರ ನಿವೃತ್ತ ನೌಕರರ ವೇದಿಕೆಯ ಮುಖಾಂತರ ತಾಲೂಕು ಕಚೇರಿ, ಜಿಲ್ಲಾ ಕಚೇರಿ ಮತ್ತು M L A, M L C ಮತ್ತು ಪ್ರತಿಯೊಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ನಮ್ಮ ವೇದಿಕೆಯ ಮುಖಂಡರ ಒಂದು ಆದೇಶದ ಪ್ರಕಾರ ಸಾಕಷ್ಟು ಸಲ ಮನವಿಗಳನ್ನು ಅರ್ಪಿಸಿ ಇಲ್ಲಿಯವರೆಗೂ ಹೋರಾಟ ಮಾಡ್ತಾ ಬಂದಿದ್ದೇವೆ. ಇಲ್ಲಿಯವರೆಗೂ ಮಾನ್ಯ ಮುಖ್ಯಮಂತ್ರಿಗಳು ಹದಿನೇಳು ಬಾರಿ ನಾವು ಭೇಟಿ ಮಾಡಿದ್ದೇವೆ. ಆದರೂ ಕೂಡ ಅವರು ಇಲ್ಲ ಅಂತಲೂ ಹೇಳಿಲ್ಲ ಅಥವಾ ಆಗುತ್ತೆ ಅಂತ ಹೇಳಿಲ್ಲ. ಬಟ್ ನೋಡೋಣ ನೋಡೋಣ ಅಂತ ಹೇಳಿ ಮನವಿಯನ್ನು ಸ್ವೀಕರಿಸಿ ಮತ್ತೆ ನಮಗೆ ಇದರಲ್ಲಿ ಬೆಳಗಾಮಲ್ಲಿ ಒಂದು ಮುಷ್ಕರವನ್ನು ಮಾಡಿದಾಗ, ಒಂದು ದಿನದ ಒಂದು ಮುಷ್ಕರವನ್ನು ಮಾಡಿದಾಗ ಇಪ್ಪತ್ತಾರು ಸಾವಿರ ಜನ ನೌಕರರು ಕೂಡ ಸೇರಿದ್ದೀವಿ. ಅಲ್ಲಿ ನಮ್ಮನ್ನು ಕರೆಸಿ ಅಲ್ಲಿ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಜಾರಕಿಹೊಳಿ ಅವರು ಮತ್ತು ಆರ್ಥಿಕ ಕಾರ್ಯದರ್ಶಿಗಳಾಗಿದ್ದಂಥ ಅತೀಕ್ ಸಾಹೇಬರನ್ನು ಕರೆಸಿ ಅಲ್ಲಿ ಮಾತನಾಡಿದಾಗ, ಆಯಿತು ನಿಮಗೆ ನಾವು ಅಧಿಕಾರಿಗಳ ಸಭೆಯನ್ನ ಕರೆದು ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ತೇವೆ ಅಂತ ಹೇಳಿದಾಗ ಆಯ್ತು ಅಂತ ಒಪ್ಕೊಂಡು ನಾವು ಬಂದ್ವಿ ಅವರ ಮಾತಿನ ಪ್ರಕಾರ. ಹಾಗಾಗಿ ಅಲ್ಲಿಂದ ನಾವು ಅವರನ್ನ ಭೇಟಿ ಮಾಡಿ ಆರ್ಥಿಕ ಇಲಾಖೆಯ ಕಾರ್ಯದರ್ಶಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಮಂತ್ರಿಗಳ ಮುಖಾಂತರ ಭೇಟಿ ಮಾಡಿದಾಗ ಅವರು ನಮ್ಗೆ ಸಮಯವನ್ನೇ ಕೊಡಲಿಲ್ಲ. ಇಲ್ಲಿಯವರೆಗೂ ಕೂಡ ನೋಡೋಣ ನೋಡೋಣ ಅಂತೇಳಿ ಸಾಕಷ್ಟು ಸಲ ನಾವು ಅವರನ್ನು ವಿಧಾನಸಭೆ ವಿಧಾನಸಭೆಯಲ್ಲಿ ನಾವು ಹೋರಾಟ ಮಾಡಿ ಅವರನ್ನು ಭೇಟಿ ಮಾಡಿದ್ರು ಕೂಡ ಅವರು ನಮ್ಮ ಸಮಸ್ಯೆಗೆ ಪೂರಕವಾಗಿ ಬೆಂಬಲಿಸಿಲ್ಲ. ಅದರ ಪ್ರಯುಕ್ತ ಈಗ ನಾವು ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ನ್ಯಾಷನಲ್ ಮುಖಂಡರಾಗಿರ್ತಕ್ಕಂಥ ಅಣ್ಣಾ ಹಜಾರೆಯವರ ಮುಖಂಡತ್ವದಲ್ಲಿ ಮತ್ತು ನಮ್ಮ ರಾಜ್ಯದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿರ್ತಕ್ಕಂಥ ಸಂತೋಷ್ ಹೆಗ್ಡೆ ಅವರ ಸಮ್ಮುಖದಲ್ಲಿ ನಾವು ಅನಿರ್ದಿಷ್ಟವಾದ ಮುಷ್ಕರವನ್ನ ಕರೆಯನ್ನು ನಮ್ಮ ವೇದಿಕೆಯ ಮುಖಂಡರು ಕರೆ ಕೊಟ್ಟಾಗ ಅಲ್ಲಿಗೆ ನಾವು ಈ ಸಾಕಷ್ಟು ಜನ ಏನು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಸರ್ಕಾರಿ ನೌಕರರು, ಎಲ್ಲಾ ಇಲಾಖೆಯವರು, ಇಪ್ಪತ್ತೆಂಟು ಇಲಾಖೆಯ ನೌಕರರು, ನಾವು ಇಪ್ಪತ್ತಾರು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ನೌಕರರು ಒಟ್ಟುಗೂಡಿ ಒಂದು ದಿನದ ಅಥವಾ ಅನಿರ್ದಿಷ್ಟವಾದ ಮುಷ್ಕರವನ್ನು ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ.
ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷ ಏಳ್ನೂರು.
ನಾವು ಈ ನಿಮ್ಮ ಮಾಧ್ಯಮದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ. ಏನಂದ್ರೆ ನಾವು ಕೂಡ ನೌಕರಿಯಲ್ಲಿ ನೌಕರಿ ಮಾಡಿದ್ದೇವೆ, ಕೋವಿಡ್ ಅಲ್ಲಿ ಕೂಡ ನೌಕರಿ ಮಾಡಿದ್ದೇವೆ. ನಮಗೆ ನೀವು ಇಪ್ಪತ್ತೈದು ತಿಂಗಳು ನೀವು ಈ ಏಳನೇ ವೇತನವನ್ನ ಆದೇಶ ಮಾಡುವಾಗ ಸಮಯನ ಕೊಂಡು ಕಳೆದಿದ್ದೀರಿ. ಅದರ ಪ್ರಯುಕ್ತ I R ಅನ್ನ ಒಂದು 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 ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಇಪ್ಪತ್ತ್ ಮೂರಲ್ಲಿ ನಮಗೆ I R ಅನ್ನು ಕೊಟ್ಟಿದ್ದೀರಿ. ಆದ್ರೆ ನಮಗೆ ಏಳನೇ ವೇತನದಲ್ಲಿ ಬೇಸಿಕ್ ಅನ್ನ ಕೊಟ್ಟಿದ್ದೀರಿ, ಆದ್ರೆ ಆರ್ಥಿಕ ಸೌಲಭ್ಯನ ಅರಿಯರ್ಸ್ ಅನ್ನ ನಮಗೆ ಕೊಡ್ತಕ್ಕಂಥ ಸೌಲಭ್ಯನ ಕೊಟ್ಟಿಲ್ಲ. ಅದರ ಪ್ರಯುಕ್ತ ನಾವು ನಿಮಗೆ ನಾವು ಅರಿಯರ್ಸ್ ಅನ್ನು ಕೇಳ್ತಾ ಇಲ್ಲ. ನಾವು ನಮಗೆ ಬೇಸಿಕ್ ಏನ್ ಕೊಟ್ಟಿದ್ದೀರಿ ಅದರ ಪ್ರಕಾರ D C R G competition ಮತ್ತೆ ಇ ಎಲ್ ಶರಣರನ್ನ.